ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ಮೊದಲನೇದಾಗಿ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ನಮ್ಮ ಮನೇಲಿ ಗೌರಿ ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ನೀವು ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಅಂತ ನನಗೂ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಗೌರಿ ಗಣೇಶ ಹಬ್ಬ ಅಂದ ತಕ್ಷಣ ನಾವು ಚಿಕ್ಕ ವಯಸ್ಸಲ್ಲಿ ಮನೆ ಮುಂದೆ ಗೌರಿ ಗಣೇಶ ಕೂರಿಸ್ತಾ ಇದ್ದಿದ್ದು, ಎಲ್ಲರ ಹತ್ರ ದುಡ್ಡನ್ನ ಎಲ್ಲ ಫಂಡ್ನ ರೈಸ್ ಮಾಡಿ ದುಡ್ಡೆಲ್ಲ ಕಲೆಕ್ಟ್ ಮಾಡಿ ಮಕ್ಕಳು ಮಕ್ಕಳು ನಾವೇ ಚಿಕ್ಕ ಚಿಕ್ಕದಾಗಿ ಟೆಂಟ್ಗಳನ್ನ ಹಾಕಿ ಗಣಪತಿ ಕೂರಿಸ್ತಾ ಇದ್ದಿದ್ದು, ಮತ್ತು ಗಣಪತಿಗೆ ಎಲ್ಲರ ಮನೆಯಿಂದ ಥರ ಥರದ್ದು ಪ್ರಸಾದಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಿದ್ದು ಎಲ್ಲ ನೆನಪಾಗತ್ತೆ. ಅದೇ ಥರ ನಾವು ಚಿಕ್ಕ ವಯಸ್ಸಲ್ಲಿ, ಅದಕ್ಕಿಂತ ಇನ್ನೂ ಚಿಕ್ಕ ವಯಸ್ಸಲ್ಲಿ ಮನೆ ಮನೆಗೂ ಗಣಪತಿ ಕೂರಿಸಿದ್ದೀರಾ ಗಣಪತಿ ಕೂರಿಸಿದ್ದೀರಾ ಅಂತ ಅಕ್ಷತೆ ಹಾಕೋದಕ್ಕೆ ಹೋಗ್ತಾ ಇದ್ವಿ. ನೂರ ಒಂದು ಗಣಪತಿ ನೋಡ್ತಾ ಇದ್ವಿ. ಸೊ ಇವತ್ತು ನಾನು ಇಪ್ಪತ್ತೊಂದು ಗಣಪತಿ ನೋಡೋಣ ಮಕ್ಳ ಜೊತೆ ನಮ್ಮ ಮನೆಯವ್ರ ಜೊತೆ ಅಂತ ಅಂದ್ಕೊಂಡಿದ್ದೀನಿ. ಇಪ್ಪತ್ತೊಂದು ಗಣಪತಿ ನೋಡಿ ಸಂಕಷ್ಟಗಳನ್ನೆಲ್ಲ ಪರಿಹರಿಸಪ್ಪ ಅಂತ ಬೇಡ್ಕೊಂಡು ಸೊ ಗಣಪತಿಗೊಂದು ಪ್ರಾರ್ಥನೆ ಮಾಡ್ಕೊಂಡು ಬರೋಣ ಅಂತ ಒಂದು ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಈಗ ಹೊರಡ್ತಾ ಇದ್ದೀವಿ. ಆಲ್ಮೋಸ್ಟ್ ಮಧ್ಯಾಹ್ನ ಆಯಿತು, ಊಟ ಆಯಿತು, ನಮ್ಮನೇಲೂ ಸಿಹಿ ಎಲ್ಲ ಮಾಡಿದ್ವಿ, ಪೂಜೆ ಎಲ್ಲ ಚೆನ್ನಾಗಾಯಿತು. ಸೊ ಚೆನ್ನಾಗಿ ರೆಡಿಯಾಗಿ ಈಗ ಗಣಪತಿ ನೋಡ್ಕೊಂಡು ಬರೋಕ್ಕೆ ಅಕ್ಷತೆ ಹಾಕಿ ಸಂಕಲ್ಪ ಮಾಡ್ಕೊಂಡು ಬರೋಕ್ಕೆ ಹೊರಟಿದ್ದೀನಿ. ಸೊ ಅದೇ ಥರ ನಿಮ್ಮ ಹತ್ರನೂ ಇದನ್ನು ಶೇರ್ ಮಾಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ವ್ಲಾಗಲ್ಲಿ ನಾವು ನಮ್ಮ ಹಾಸನದಲ್ಲಿ ಎಲ್ಲೆಲ್ಲಿ ಸಿಗುತ್ತೆ ನೋಡೋಣ. ನಮಗೆ ಗಣಪತಿ ಎಲ್ಲೆಲ್ಲಿ ಸಿಗುತ್ತೆ ಎಲ್ಲ ಕಡೆ ಇಪ್ಪತ್ತೊಂದಂತೂ ಮಿನಿಮಮ್ ಹೋಗೋದಕ್ಕೆ ಟ್ರೈ ಮಾಡ್ತೀನಿ. ಅದಕ್ಕೂ ಮೇ ಜಾಸ್ತಿ ಆದರೆ ಇನ್ನೂ ಖುಷಿ ಅಲ್ವಾ? ಸೊ ಇಪ್ಪತ್ತೊಂದು ಗಣಪತಿ ನೋಡಿ ಅಕ್ಷತೆ ಹಾಕಿ ಸಂಕಲ್ಪ ಮಾಡ್ಕೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಬನ್ನಿ, ಬೇಗ ಬೇಗ ಕರ್ಕೊಂಡು ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ನಾನು ರಂಗೋಲಿ ಹಾಕಿದ್ದೆ, ಹೇಗೆ ಬಂದಿದೆ ಅಂತ ಹೇಳಿ. ಸ್ವಲ್ಪ ಕೆಟ್ಟೋಗು. ವಿಷ್ಕಾ ಬಾಯ್ಲಿ.
ಚೋಡ.
ನೋಡಿ ಫ್ರೆಂಡ್ಸ್, ನನ್ನ ಮಗಳು ಬಂದಿದ್ದಾಳೆ. ಸೊ ನಿನ್ನೆ ಗೌರಮ್ಮ ಆಗಿದ್ಲು, ಇವತ್ತು ಗಣೇಶನ ಹಬ್ಬಕ್ಕೆ ರೆಡಿಯಾಗಿದ್ದಾಳೆ. ಇದು ಯಾರು ಇದೆಲ್ಲ ಹಾಳು ಮಾಡಿದ್ದು?
ನಾನೇ.
ಯಾಕೆ?
ಹಿಂಗೆ ಹಿಂಗೆ ಹಿಂಗೆ.
ಫ್ರೆಂಡ್ಸಿಗೆಲ್ಲ ಹಾಯ್ ಹೇಳು. ಹಾಯ್ ಫ್ರೆಂಡ್ಸ್, ಹಾಯ್ ಹೇಳು.
ಹಲೋ.
ಹಾಯ್, ಜೈ ಗಣೇಶ ಹೇಳಮ್ಮ.
ಹಾಯ್.
ಜೈ ಗಣೇಶ್. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಕೋಡಿ ಗಣೇಶ ಹಬ್ಬದ ಶುಭ ಸಿರಿ.
ಊಟ ಆಯ್ತಾ ಕೇಳು ಎಲ್ಲರಿಗೂ.
ಊಟ ಆಯ್ತಾ?
ಫ್ರೆಂಡ್ಸ್ ಊಟ ಆಯ್ತಾ ಅನ್ನು.
ಊಟ ಆಯ್ತಾ ಇದು?
ಹಾಯ್.
ಹಾಯ್.
ಈಗ ನಾವು ಗಣೇಶ ನೋಡ್ಕೊಂಬರಕ್ ಹೋಗ್ತಿದೀವಾ? ಹೋಗೋಣ ಹೋಗೋಣ.
ಹ್ಮ್.
ನನ್ನ ಮಗ ನೋಡಿ ಗೈಸ್. ಹಾಯ್ ಅನ್ವಿ.
ಹ್ಮ್.
ನೋಡಿ, ಅವನು ರೆಡಿಯಾಗಿದ್ದಾನೆ, ಹೊಸ ಬಟ್ಟೆ ಹಾಕೊಂಡು ಮಿಂಚ್ತಾ ಇದ್ದಾನೆ. ಗಣಪತಿ ನೋಡ್ಕೊಂಬರಕ್ ಹೊರಟಿದ್ದಾನೆ.
ಇನ್ನು ಗಾಡಿ ತೆಗಿತಾನೆ.
ಸೊ ಗಣಪತಿ ನೋಡೋದಕ್ಕೆ ಬೇಗ ಬೇಗ ಹೊರಟ್ವಿ. ಮೊದಲನೇದಾಗಿ ನಾವು ಹೋಗಿದ್ದು ಹೇಮಾವತಿ ನಗರದ ಹಾಸನ್ ಮಹಾರಾಜ್ ಗಣಪತಿ ನೋಡೋದಕ್ಕೆ. ಇದು ನಮ್ಮ ಹಾಸನದು ಅತಿ ದೊಡ್ಡ ಗಣಪತಿ ಇಲ್ಲಿ ಕೂರ್ಸೋದು. ತುಂಬ ಚೆನ್ನಾಗಿತ್ತು ಗಣಪತಿ ನೋಡೋದಕ್ಕೆ. ನೋಡಿ, ಗಣಪತಿದು ಕಣ್ಣು ಕ್ಲೋಸ್ ಆಗ್ತಿತ್ತು ಮತ್ತು ಓಪನ್ ಆಗ್ತಾಯಿತ್ತು. ಎಷ್ಟು ಲಕ್ಷಣವಾಗಿತ್ತು ಗಣಪತಿ, ದೊಡ್ಡ ಗಣಪತಿ. ಇದೇ ನಮ್ಮ ಮೊದಲನೇ ಗಣಪತಿ. ಸೊ ಮೊದಲನೇ ಗಣಪತಿಗೆ ಸಂಕಲ್ಪ ಮಾಡಿಕೊಂಡು ಅಕ್ಷತೆ ಹಾಕಿ ನನ್ನ ಮಗಳು ಕೂಡ ಕಣ್ಣೆಲ್ಲ ನೋಡಿ ತುಂಬ ಖುಷಿ ಪಡ್ತಾ ಇದ್ಲು. ತುಂಬ ಚೆನ್ನಾಗಿತ್ತು ಗಣಪತಿ. ಸೊ ಮೊದಲನೇ ಗಣಪತಿ ನೋಡಿಕೊಂಡು ಅಲ್ಲಿಂದ ಹೊರಟ್ವಿ. ಸೊ ನಾನು ಅಲ್ಲೇ ಹೇಳಿದೆ, ಇದೇ ಮೊದಲನೇ ಗಣಪತಿ ನೋಡಿ ಫ್ರೆಂಡ್ಸ್ ಅಂತ. ಆದರೆ ಅಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇತ್ತು ಮತ್ತು ಮ್ಯೂಸಿಕ್ ಎಲ್ಲ ಹಾಕಿದ್ರು, ಹಾಗಾಗಿ ವಾಯ್ಸ್ ಓವರ್ ಕೊಡೋಣ ಅಂತ ಸುಮ್ಮನೆ ಆಗಿಬಿಟ್ಟೆ. ಸೊ ಇದು ನಮ್ಮದು ಎರಡನೇ ಗಣಪತಿ ನೋಡಿ, ರಾಮ ಗಣಪತಿ ಥೀಮಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ಈ ಗಣಪತಿನೂ. ಪಕ್ಕದಲ್ಲಿ ರಾಮನ್ ಸ್ಟ್ಯಾಚು ಇದೆ. ಗಣಪತಿ ಕೂಡ ನೋಡೋದಕ್ಕೆ ಚೆನ್ನಾಗಿತ್ತು. ಸೊ ಎರಡನೇ ಗಣಪತಿಗೂ ಅಕ್ಷತೆ ಹಾಕಿ ಮುಂದೆ ಹೊರಟ್ವಿ.
ಅಲ್ಲಿ ದೇವಸ್ಥಾನ ಇದೆ, ಕೈ ಮುಗಿ ದೇವ್ರಿಗೆ.
ಇದು ನಮ್ಮ ಮೂರನೇ ಗಣಪತಿ ನೋಡಿ. ಈ ಗಣಪತಿನೂ ಸುತ್ತಲೂ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ನಾವೊಂದು ಫೋಟೋ ಕೂಡ ಕ್ಲಿಕ್ ಮಾಡ್ಕೊಂಡ್ವಿ. ಮೂರನೇ ಗಣಪತಿ ಇದು. ಮಕ್ಕಳು ಕೂಡ ಗಣಪತಿ ನೋಡಿ ತುಂಬ ಖುಷಿ ಪಡ್ತಾಯಿದ್ರು. ಇದು ನಮ್ಮ ನಾಲ್ಕನೇ ಗಣಪತಿ. ಈ ಗಣಪತಿ ಅಂತೂ ಫುಲ್ ಫಿಲ್ಮ್ಯಾಟಿಕ್ ರಿಮ್ ಇದರಲ್ಲಿ ಸಿಸ್ಟಮಲ್ಲಿ ಕೂರಿಸಿದ್ರು. ತುಂಬಾ ಚೆನ್ನಾಗಿತ್ತು. ಆ ಡೆಕೋರೇಷನ್ಗೂ ಆ ಗಣಪತಿಗೂ ಅಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ನೋಡಿ, ಆ ಪೆಂಡಲ್ನೇ ಅಷ್ಟು ದೊಡ್ಡದಾಕಿದ್ದಾರೆ. ಇನ್ನು ಇದು ನಮ್ಮ ಇಂಡೋರ್ ಸ್ಟೇಡಿಯಮಿಂದು ಗಣಪತಿ ನೋಡಿ. ಸ್ಪೋರ್ಟ್ಸ್ ಥೀಮಲ್ಲಿ ಗಣಪತಿ ನಿಲ್ಲಿಸಿದ್ರು. ಇನ್ನು ಇದು ನಮ್ಮ ಆರನೇ ಗಣಪತಿ. ಗಣೇಶ ನೋಡಿ ಎಷ್ಟು ಚೆನ್ನಾಗಿದೆ. ಆ ಹಿಮ ಪರ್ವತದಲ್ಲಿ ಗಣೇಶ ಕೂತಿರೋ ಥರ ಥೀಮಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು. ಆರನೇ ಗಣಪತಿ ಇದು. ಅಕ್ಷತೆ ಹಾಕಿ ಮುಂದೆ ಹೊರಟ್ವಿ.
ಗಣಪತಿಗಳು ಒಂದಕ್ಕೊಂದು ಚೆನ್ನಾಗಿದೆ, ನೋಡೋದಕ್ಕೆ ಅಷ್ಟು ಖುಷಿ ಆಗ್ತಾ ಇತ್ತು. ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಲಕ್ಷಣವಾಗಿ ಕಾಣ್ತಾ ಇತ್ತು. ಗೌರಮ್ಮಂಗೂ ಕೂಡ ನಮಸ್ಕಾರ ಮಾಡಿ ಮುಂದೆ ಹೊರಟ್ವಿ. ನೋಡಿ, ಇದು ಏಳನೇ ಗಣಪತಿ. ತುಂಬ ಪೀಸ್ಫುಲ್ಲಾಗಿ ಗಣಪತಿ ಎಷ್ಟು ಪೀಸ್ಫುಲ್ಲಾಗಿ ಕಾಣ್ತಾ ಇದೆ ನೋಡಿ, ಎಷ್ಟು ಹಸನ್ಮುಖಿಯಾಗಿ ಕಾಣ್ತಾ ಇತ್ತು. ಸೊ ಏಳನೇ ಗಣಪತಿ ಪೂಜೆ ನಮಸ್ಕಾರ ಮಾಡಿಕೊಂಡು ಅಕ್ಷತೆ ಹಾಕಿ ಮುಂದೆ ಹೊರಟೆ. ಸೊ ಅದಾದಮೇಲೆ ನಾವು ಮುಂದೆ ಹೊರಟ್ವಿ. ಎಂಟನೇ ಗಣಪತಿ ಕೂಡ ಸಿಕ್ತು. ಸೊ ಗಣಪತಿಗಳು ನೋಡೋದಕ್ಕೆ ಮನ್ಸಿಗೆ ಖುಷಿ. ಇದು ಎಷ್ಟು ಲಕ್ಷಣವಾಗಿದೆ, ಆ ಕಿವಿ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಗಣಪತಿ. ನಿಜವಾಗ್ಲೂ ಮನ್ಸಿಗೆ ನೆಮ್ಮದಿ ಸಿಕ್ತು. ಇದು ನಮ್ಮ ಒಂಬತ್ತನೇ ಗಣಪತಿ. ತುಂಬ ಚೆನ್ನಾಗಿ ಕೂರಿಸಿದ್ರು ಮಕ್ಕಳೆಲ್ಲ ಸೇರಿ. ಒಂಬತ್ತನೇ ಗಣಪತಿಗೂ ಅಕ್ಷತೆ ಹಾಕಿ ಮುಂದೆ ಹೊರಟ್ವಿ. ಸೊ ಇದು ನಮ್ಮ ಹತ್ತನೇ ಗಣಪತಿ. ತುಂಬ ಯುನೀಕ್ ಕಾನ್ಸೆಪ್ಟಲ್ಲಿತ್ತು, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಗಣೇಶ. ಸೊ ಅಲ್ಲಿ ಮ್ಯೂಸಿಕ್ ಎಲ್ಲ ಇತ್ತು ಅಂತ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ನಮ್ದು ಹನ್ನೊಂದನೇ ಗಣಪತಿ ನೋಡಿ. ಇಲ್ಲಿಯೂ ಗೌರಮ್ಮ ಚಿಕ್ಕದಾಗಿ ಪುಟಾಣಿಯಾಗಿ ಚೆನ್ನಾಗಿತ್ತು. ಸೊ ಗೌರಮ್ಮಂಗೂ ನಮಸ್ಕಾರ ಹಾಕಿ ಮುಂದೆ ಹೊರಟ್ವಿ. ನೋಡಿ, ಇದು ನಮ್ಮದು ಹನ್ನೆರಡನೇ ಗಣಪತಿ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಇಲ್ಲಿ ಆಲ್ಮೋಸ್ಟ್ ಗಣಪತಿ ಬಿಡೋ ಟೈಮ್ ಆಗಿತ್ತು ಅಂತ ರಶ್ ಇತ್ತು. ಸೊ ಹಾಗೆ ನಮಸ್ಕಾರ ಹಾಕಿ ಅಕ್ಷತೆ ಹಾಕಿ ಮುಂದೆ ಹೊರಟ್ವಿ. ಇನ್ನು ನಮ್ಮ ಹಾಸನದ ಆರ್ ಎಸ್ ಎಸ್ ಗಣಪತಿ ತೋರಿಸ್ತಲೇ ಇದ್ರೆ ಆಗತ್ತಾ? ನೋಡಿ, ನಮ್ಮ ಪಂಚಜನ್ಯ ಗಣಪತಿ ಸಿಕ್ಕೇ ಬಿಡ್ತು. ಎಷ್ಟು ಚೆನ್ನಾಗಿದೆ ನೋಡಿ. ಹಾಸನ ಹೊಯ್ಸಳ ನಗರದ್ದು ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ನಮ್ಮ ಪಂಚಜನ್ಯ ಕಾನ್ಸೆಪ್ಟು ನೋಡಿ. ಆರ್ ಎಸ್ ಎಸ್ ಗಣಪತಿ ಗೈಸ್ ಇದು ತುಂಬ ಚೆನ್ನಾಗಿತ್ತು. ಜನನೂ ಜಾಸ್ತಿ ಇದ್ದರು. ಮಧ್ಯದಲ್ಲಿ ನಮಗೆ ದರ್ಶನ ಕೂಡ ಆಯಿತು. ತುಂಬ ಖುಷಿ ಆಯಿತು ನಮ್ಮ ಗಣಪತಿ ನೋಡಿ. ಇದೇ ನಮ್ಮ ಹಾಸನದ ಆರ್ ಎಸ್ ಎಸ್ ಗಣಪತಿ. ಎಷ್ಟು ಚೆನ್ನಾಗಿದೆ. ಗೌರಮ್ಮನ್ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಹದಿಮೂರನೇ ಗಣಪತಿ ಮುಗಿಸಿ ಮುಂದೆ ಹೊರಟ್ವಿ. ಆ ಹೊರಗಡೆ ಡೆಕೋರೇಷನ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇನ್ ಡೀಟೇಲ್ ಆಗಿ ಎಷ್ಟು ಕಂಪ್ಲೀಟಾಗಿ ಗಣೇಶ ಕಾಣ್ತಾ ಇತ್ತು. ಸೊ ನಮ್ಮ ಹದಿನಾಲ್ಕನೇ ಗಣಪತಿಗೋಸ್ಕರ ನಾವು ಹುಡ್ಕೊಂಡು ಹೊರಟ್ವಿ. ಮುಂದೆ ಹೋಗ್ತಿದ್ದಂಗೆ ನಮಗೆ ಹದಿನಾಲ್ಕನೇ ಗಣಪತಿ ಸಿಕ್ಕೇ ಬಿಡ್ತು. ಅಲ್ಲೂ ಗೌರಮ್ಮಂಗೆ ನಮಸ್ಕಾರ ಹಾಕಿ ಗಣೇಶಂಗೂ ಒಂದು ನಮಸ್ಕಾರ ಹಾಕಿ ಮುಂದೆ ಹೊರಟ್ವಿ.
ಹಾಗೆ ಮುಂದೆ ಹೋಗ್ತಾ ನಮ್ಮ ಹದಿನೈದನೇ ಗಣಪತಿ ಸಿಕ್ಕೇ ಬಿಡ್ತು. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಲಕ್ಷಣವಾಗಿ ಕಾಣ್ತಾ ಇತ್ತು. ಆ ಪೇಟ ನೋಡಿ ಎಷ್ಟು ಯುನೀಕ್ ಕಾನ್ಸೆಪ್ಟಲ್ಲಿತ್ತು. ಇಲ್ಲೂ ಕೂಡ ನಮಗೆ ತೀರ್ಥ ಎಲ್ಲ ಸಿಕ್ತು. ಇದನ್ನು ಮುಗಿಸಿ ಮುಂದೆ ಹೊರಟ್ವಿ. ನಮ್ಮ ಹದಿನಾರನೇ ಗಣಪತಿ ಹುಡ್ಕೊಂಡು ಹೊರಟ್ರೆ ಇಲ್ಲಿ ಪುಟಾಣಿ ಗಣಪತಿ ಇದ್ದಾರೆ, ಬಾಲಚಂದ್ರ ಗಣಪತಿಯವರು. ಎಷ್ಟು ಚೆನ್ನಾಗಿದೆ ಗೈಸ್ ನೋಡಿ ಪುಟಾಣಿ ಗಣಪತಿ. ತಾಯಿನೂ ತಾಯಿ ಪಾರ್ವತಿ ಕಾನ್ಸೆಪ್ಟು, ಮಗು ಗಣಪತಿ ಕಣ ಮಗು ಚಿಕ್ಕ ಮಗು ಗಣಪತಿ ಕಾನ್ಸೆಪ್ಟ್ ಇದು. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ನೋಡಿ. ಅಲ್ಲಿ ಗೌರಮ್ಮನ್ ಗೌರಮ್ಮನ್ ನೋಡಿ ಎಷ್ಟು ಕಾ ತಾಯಿ ದೊಡ್ಡವ್ರ ಥರ ಕಾಣ್ತಾ ಇದೆ, ಮಗು ನೋಡಿ ಎಷ್ಟು ಚಿಕ್ಕದಾಗಿ ಕಾಣ್ತಾ ಇದೆ. ಸೊ ಇನ್ ಡೀಟೇಲ್ ಆಗಿತ್ತು, ಒಳ್ಳೆ ಕಾನ್ಸೆಪ್ಟಲ್ಲಿತ್ತು ಇದು. ಸೊ ಇಲ್ಲಿಂದ ನಮ್ಮ ಹದಿನೇಳನೇ ಗಣಪತಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಆ ಸೈಡಲ್ಲಿ ಕಂಬ ಎಲ್ಲ ಇಟ್ಟು ತುಂಬ ಚೆನ್ನಾಗಿ ಮಾಡಿದರು. ಅವ್ರಿಗೆ ನನ್ನ ನೋಡಿ ಏನನ್ನಿಸ್ತು ಏನೋ, ಆರತಿ ಮಾಡಿ ಅಮ್ಮ ಅಂದರು. ಸೊ ಇಂಥ ಒಳ್ಳೆ ಏನು ಹೇಳಬೇಕು ಅಂತಲೇ ನನಗೆ ಗೊತ್ತಾಗಲಿಲ್ಲ. ಇಂಥ ಒಳ್ಳೆ ಚಾನ್ಸ್ನ ಮಿಸ್ ಮಾಡ್ಕೋಬಾರ್ದು ಅಂತ ಆರತಿ ಮಾಡಿ ಆಶೀರ್ವಾದ ಪಡ್ಕೊಂಡೆ. ಅಲ್ಲಿಂದ ಮುಂದೆ ಹೊರಟ್ರೆ ನಮ್ಮ ಹದಿನೆಂಟನೇ ಗಣಪತಿ ಸಿಕ್ತು. ಇದು ನೋಡಿ ಎಷ್ಟು ಇನ್ ಡೀಟೇಲಾಗಿ ರೋಡಿಗೆಲ್ಲ ಲೈಟಿಂಗ್ಸ್ ಹಾಕಿ ಎಫರ್ಟ್ ಹಾಕಿ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಖುಷಿ ಆಯಿತು. ಇದು ಕಂಪ್ಲೀಟ್ ಒಂಥರ ಪಿಕಾಕ್ ಕಾನ್ಸೆಪ್ಟಲ್ಲಿ ಮಾಡಿದರು, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಪಿಕಾಕ್ ಕಾನ್ಸೆಪ್ಟ್ ಇದು. ಗಣೇಶ ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಮೋಷಿಕನ ಮೇಲೆ ಕಾಲು ಇಟ್ಕೊಂಡು ಕೂತಿರೋದು ಚೆನ್ನಾಗಿತ್ತು ಗೈಸ್. ಇದು ನಮ್ಮ ಹತ್ತೊಂಬತ್ತನೇ ಗಣಪತಿ. ಗೌರಿನ ಮುಂದೆ ಕೂರಿಸಿ ಅಲಂಕಾರ ಮಾಡಿ ಹಿಂದೆ ಗಣಪತಿನ ಸಿಂಹದ ಮೇಲೆ ಕೂರಿಸಿದ್ರು. ಇದು ಅಷ್ಟೇ ತುಂಬ ಚೆನ್ನಾಗಿತ್ತು. ಸೊ ಮುಂದೆ ಹೊರಟ್ರೆ ನಂದಿ ಮೇಲೆ, ಎರಡು ನಂದಿ ಮೇಲೆ ಗಣೇಶ ಕೂತಿರೋ ಇಪ್ಪತ್ತನೇ ಗಣಪತಿ ನೋಡಿ. ಆ ಗೌರಮ್ಮನ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ. ದೊಡ್ಡ ಗಣೇಶ ಇದೂ ತುಂಬ ಚೆನ್ನಾಗಿತ್ತು. ಇಪ್ಪತ್ತನೇ ಗಣಪತಿ ಸಿಕ್ಕೇ ಬಿಡ್ತು. ಇನ್ನು ನಮ್ಮ ಕಡೇದಾಗಿ ಇಪ್ಪತ್ತೊಂದನೇ ಗಣಪತಿ ಹುಡ್ಕೊಂಡು ಹೊರಟಾಗ ಸಿಕ್ಕಿದ ಗಣಪ ಇವನೇ. ಎಷ್ಟು ಚೆನ್ನಾಗಿದೆ ಇಪ್ಪತ್ತನೇ ಗಣಪತಿ, ಮನಸ್ಸಿಗೆ ಎಷ್ಟು ನೆಮ್ಮದಿ ಸಿಕ್ತು. ಇವತ್ತು ಇಪ್ಪತ್ತೊಂದು ಗಣಪತಿ ನೋಡಿ ಮನೆಯಲ್ಲೂ ಪೂಜೆ ಮಾಡಿ ಗಣಪತಿ ಆಶೀರ್ವಾದ ನಾವು ಪಡ್ಕೊಂಡಿದ್ದೀವಿ ಅನಿಸುತ್ತೆ. ಸೊ ಹೀಗಿತ್ತು ನಮ್ಮ ಚತುರ್ಥಿ. ನೀವು ಹೇಗೆಲ್ಲ ಸೆಲೆಬ್ರೇಟ್ ಮಾಡಿ ಕಮೆಂಟ್ ಮಾಡಿ. ಮನಸ್ಸಿಗೆ ಮಾತ್ರ ತುಂಬ ನೆಮ್ಮದಿ ಸಿಕ್ತು. ಆ ಗಣಪತಿ ಎಲ್ಲರಿಗೂ ವಿದ್ಯೆ, ಬುದ್ಧಿ, ಆರೋಗ್ಯ, ಐಶ್ವರ್ಯ, ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಿದ್ದೀನಿ.
ಸೊ ಹೀಗಿತ್ತು ಇವತ್ತಿನ ನಮ್ಮ ವಿಡಿಯೋ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thanks for watching. Bye. Next ವಿಡಿಯೋದಲ್ಲಿ ಸಿಗೋಣ.